Hello everyone, welcome back to our YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಇದು dhanurmashaದ ಸ್ಟಾರ್ಟಿಂಗ್ ದಿನದ ವ್ಲಾಗ್ ಆಗಿರುತ್ತೆ. ಅಂದರೆ dhanurmashaದ ಮೊದಲನೇ ದಿನದ ವ್ಲಾಗ್ ಇದು. ಸೊ ನಾನು ಬಂದುಬಿಟ್ಟು ನನ್ನ ಮದುವೆಗಿಂತ ಮುಂಚೆ ಆಗಿರ್ಬೋದು ಅಥವಾ ಮದುವೆ ಆದಮೇಲೆ ಆಗಿರ್ಬೋದು, ನಾನು ಯಾವತ್ತೂ ಕೂಡ dhanurmashaನ ನಾನು ಮಾಡಿಲ್ಲ. ಅಂದರೆ ತುಂಬ ಜನ ಒಂದು ತಿಂಗಳವರೆಗೂ, ಅಂದರೆ ನೆಕ್ಸ್ಟ್ ಸಂಕ್ರಾಂತಿ ಬರೋ ತನಕನೂ dhanurmashaನ ಬೆಳಗಿನ ಜಾವ ನಾಲ್ಕೂವರೆ ಐದು ಗಂಟೆಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡ್ತಾರೆ. ಅದು ಆವಾಗಿಂದ ರೂಢಿ ಮಾಡ್ಕೊಂಡು ಬಂದಿರ್ತಾರೆ, ಅವ್ರು ಮಾಡ್ತಾರೆ. ಬಟ್ ನನಗೆ ಯಾವತ್ತೂ ಅಭ್ಯಾಸ ಇಲ್ಲದೆ ಇರೋದ್ರಿಂದ ನಾನು ಪ್ರತಿದಿನ dhanurmasha ಮುಗಿ ಸ್ಟಾರ್ಟಿಂಗಿಂದ ಅದು ಮುಗಿಯೋ ತನಕನೂ ಸಹ ನಾನು ಪ್ರತಿದಿನ ಎದ್ದು ಬೆಳಗ್ಗೆನೇ ಪೂಜೆ ಮಾಡೋ ಅಂಥದ್ದು ಏನೂ ಮಾಡೋದಿಲ್ಲ ನಾನು. ಅಂದರೆ ನಾನು dhanurmasha ಶುರುವಾದ ಮೊದಲನೇ ದಿನ ಮತ್ತು ಅದು ಕೊನೆ ಆಗೋ ದಿನ, ಅಂದರೆ ಸಂಕ್ರಾಂತಿ ಹಬ್ಬ ಅಥವಾ ಅಮಾವಾಸ್ಯೆ ದಿನ ಕೊನೆ ಆಗುತ್ತಲ್ವ, ಸೊ ಆವತ್ತಿನ ದಿನ ಬೇಗನೆ ಬೆಳಗಿನ ಜಾವ ಎದ್ದು ನಾಲ್ಕೂವರೆ ಐದು ಗಂಟೆಗೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋ ಅಂಥದ್ದನ್ನು ನನ್ನ ಮದುವೆ ಆದಮೇಲೆ ರೂಢಿ ಮಾಡ್ಕೊಂಡಿದ್ದೀನಿ. ಅಂದರೆ ಮೊದಲನೇ ದಿನ ಮತ್ತು ಕೊನೆ ದಿನ ಎರಡು ದಿನ ನಾನು dhanurmashaನ ಮಾಡ್ತೀನಿ. ಸೊ ಇದು dhanurmashaದ ಮೊದಲನೇ ದಿನದ ವ್ಲಾಗ್ ಆಗಿರುತ್ತೆ. ಸೊ ಬೆಳಗ್ಗೆ ನಾನು ಎದ್ದಾಗ ಫೋರ್ ಫೋರ್ ತರ್ಟಿ ಆಗಿತ್ತು. ಸೊ ಹಿಂದಿನ ದಿನವೇ ಮನೆ ಕೆಲಸ ಎಲ್ಲ ಮುಗಿಸಿರೋದ್ರಿಂದ ನನಗೆ ಬೆಳಗ್ಗೆ ಎದ್ದು ಡೈರೆಕ್ಟ್ ಸ್ನಾನ ಮಾಡಿ ಪೂಜೆ ಮಾಡಿ ತಿಂಡಿ ಮಾಡೋ ಅಂಥದ್ದು. ಸೊ ಬೇಗನೆ ಎದ್ದು ಬಂದು ಮೊದಲು ಇಲ್ಲಿ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ಮುಗಿಸ್ಕೊತಾ ಇದ್ದೀನಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಇದೊಂದು ಪುಟ್ಟ ವ್ಲಾಗ್ ಆಗಿರುತ್ತೆ. So back to back video upload ಮಾಡಬೇಕು ಅಂತ ತುಂಬ ಸರಿ ಅಂದ್ಕೊಂಡ್ರೂ ಕೂಡ ನನಗೆ ನೆಟ್ವರ್ಕ್ ಕೈ ಕೊಡ್ತಾಯಿದೆ. ನೆಟ್ವರ್ಕ್ ಪ್ರಾಬ್ಲಮಿಂದ ನನಗೆ ಕರೆಕ್ಟ್ ಟೈಮ್ಗೆ ವಿಡಿಯೋನ ಅಪ್ಲೋಡ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಸೊ ಫೈನಲಿ ತುಂಬ ಸಿಂಪಲ್ಲಾಗಿ ಆ ಪೂಜೆನ ಮಾ ಮುಗಿಸ್ಕೊಂಡೆ ನಾನು. ಹಾಗೆ ಮನೇಲಿ ಪೂಜೆ ಎಲ್ಲ ಮಾಡಿ ನನ್ನ ಹಸ್ಬೆಂಡ್ ಹಾಗೆ ಮಗನಿಗೆ ತಿಂಡಿಗೆಲ್ಲ ರೆಡಿ ಮಾಡಿ ಇಟ್ಟು ನಾನು ನಮ್ಮ ಅತ್ತೆ ಜೊತೆ ಇಲ್ಲೇ ಊರಲ್ಲಿ ಇರೋವಂಥ ಬಸವನ ಗುಡಿ ಅಂದರೆ ಬಸವೇಶ್ವರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಸೊ ನೀವು ನೋಡ್ತಾ ಇರ್ಬೋದು ಇನ್ನೂ ಎಷ್ಟು ಕತ್ತಲೆ ಆಗಿದೆ ಅಂತ. ಅರ್ಧ ಚಂದ್ರ ಬೇರೆ ಇದ್ದಾನೆ. ಸೊ ಪೂಜೆ ಮಾಡಿಕೊಂಡು ಮನೇಲಿ ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿದ್ವಿ.
ತೀರ್ಥ ಕೊಡಿ ಬುದ್ಧಿ.
ಯಾರ್ಯಾರು ಇವು?
ದೇವ್ರಿಗೆ.
ಸೊ ಅದಾದಮೇಲೆ ಇಲ್ಲಿ ಒಂದೆರಡು ಕ್ಲಿಪ್ಪಿಗೆ ಫೋಟೋನ ತೊಗೊಂಡಿದ್ದೆ, ಅದನ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಅದಾದಮೇಲೆ ಬೆಳಗಿನ ಜಾವಕ್ಕೆ ಮನ್ವಿತ್ಗೆ ಹುಷಾರು ತಪ್ಪಿಟ್ಟ, ತುಂಬ ಫೀವರ್ ಇತ್ತು, one nought four, one nought three, one nought two ಇತ್ತು. ಸೊ ಅದಕ್ಕೆ ಅವನ್ನ ನಾವು ರೆಗ್ಯುಲರಾಗಿ ಎಲ್ಲಿ ತೋರಿಸ್ತೀವಿ ಅದೇ ಕ್ಲಿನಿಕ್ಗೆ ಕರ್ಕೊಬಂದು ಚೆಕಪ್ ಎಲ್ಲ ಮಾಡಿಸಿ ಅವನಿಗೆ ಮೆಡಿಷನ್ ಎಲ್ಲ ಕೊಡಿಸಿದ್ಮೇಲೆ ಇವಾಗ ಆರಾಮಾಗಿದ್ದಾನೆ. ಇವಾಗಿನ ವೆದರೇ ಆ ಥರ ಇದೆ, ತುಂಬಾ ಚಳಿ ಇರೋದ್ರಿಂದ ಅದು ಬೇಗನೆ ಕೋಲ್ಡ್ ಆಗೋದು ಮತ್ತು ಕೆಮ್ಮಾಗೋದು ಈ ಥರ ಆಗ್ತಾನೆ ಇರುತ್ತೆ. ಸೊ ತುಂಬ ಸೇಫಾಗಿ ಮಕ್ಕಳನ್ನ ನೋಡ್ಕೋಬೇಕು. ಸೊ ಟಾನಿಕ್ ಎಲ್ಲ ಕೊಟ್ಟಾದಮೇಲೆ ಅವನಿಗೆ ಸ್ವಲ್ಪ ನೆಗಡಿ ಆಗಿರೋದ್ರಿಂದ ಇನ್ಫೆಕ್ಷನ್ ಥರ ಆಗಿತ್ತು. ಸೊ ಆ್ಯಂಟಿಬಯೋಟಿಕ್ ಸೆವೆನ್ ಡೇಸಿಗೆ ಕೊಟ್ಟಿರೋದ್ರಿಂದ ಈಗ ಆರಾಮಾಗಿದ್ದಾನೆ. ಇದೊಂದು ಪುಟ್ಟ ವೀಡಿಯೋ ಆಗಿತ್ತು. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾರೆ. Thank you for watching.